ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬಿಜೆಪಿಗೆ ಜೈ ಅಂತಾರ ಸುಮಲತಾ ಅಂಬರೀಶ್, ಮುನ್ಸೂಚನೆ ಕೊಟ್ಟರ ಸುಮಲತಾ, ಅಭಿಪ್ರಾಯ ಸಂಗ್ರಹ ಮರ್ಮವೇನು? ಬಿಜೆಪಿಗೆ ಸುಮಾ ಹೋಗ್ತಾರ? ಬಿಜೆಪಿಗೆ ಜೈ ಅಂತಾರ ಸುಮಲತಾ ಅಂಬರೀಶ್ ಅವರು ಅನ್ನೋದು ಪ್ರಶ್ನೆ ಈಗ ಎದ್ದಿರುವಂತದ್ದು. ಸುಮಲತಾಗೆ BSY ಏನ್ ಹೇಳಿದ್ರು? ಯಾಕೆಂದ್ರೆ BSY ಅವರ ನಿವಾಸಕ್ಕೆ ಹೋಗಿದ್ರು ಸುಮಲತಾ ಅಂಬರೀಶ್. ಈ ಒಂದು ಸಂದರ್ಭದಲ್ಲಿ BSY Sumalatha Ambareesh ಅವರಿಗೆ ಏನ್ ಹೇಳಿದ್ರು ಅನ್ನೋದೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಭಿಪ್ರಾಯ ಸಂಗ್ರಹದ ಮರ್ಮವೇನು ಅನ್ನೋದು ಕೂಡ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕೆಂದ್ರೆ ಬಿಜೆಪಿ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಸ್ಪರ್ಧೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನ ಹಾಕದೆ ಅವರಿಗೆ ಬೆಂಬಲವನ್ನ ಸೂಚಿಸಿತ್ತು. ಪಕ್ಷೇತರ ಅಭ್ಯರ್ಥಿ ಬಿಜೆಪಿ ಸೇರಲಾಗಲ್ಲ, ಒಂದು ಪಕ್ಷಕ್ಕೆ ಬೆಂಬಲ ನೀಡಬಹುದಷ್ಟೇ. BSY ಭೇಟಿ ಬಳಿಕ ಸುಮಲತಾ ಅಂಬರೀಶ್ ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೂಡ ನೀಡಿದಂತದ್ದು. ಮಂಡ್ಯ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತೇನೆ, ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ನಿರ್ಧಾರವನ್ನ ಪ್ರಕಟ ಮಾಡ್ತೇನೆ ಅಂತ ಕೂಡ ಸುಮಲತಾ ಅಂಬರೀಶ್ ಅವರು BSY ಭೇಟಿಯ ಬಳಿಕ ಹೇಳಿಕೆಯನ್ನ ನೀಡಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕೆಂದ್ರೆ ಬಿಜೆಪಿಯ ಬೆಂಬಲ ಕೂಡ ಇತ್ತು ಸುಮಲತಾ ಅಂಬರೀಶ್ ಅವರಿಗೆ. ಬಿಜೆಪಿಯ ಬೆಂಬಲದ ಜೊತೆ ಜೊತೆಗೆ ಕಾಂಗ್ರೆಸ್ ರೆಬಲ್ ನಾಯಕರ ಬೆಂಬಲ, ರೈತ ಪಕ್ಷದ ಒಂದು ಬೆಂಬಲ, ರೈತ ನಾಯಕರೆಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಇನ್ನು ಎಲ್ಲಾ ತಾಲೂಕುಗಳಿಗೂ ಕೂಡ ನಾನು ಹೋಗ್ತೀನಿ, ಅಲ್ಲಿ ಅಭಿಪ್ರಾಯವನ್ನ ಪಡ್ಕೊಂಡು ನಂತರ ನನ್ನ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ದಾರೆ ಸುಮಲತಾ ಅಂಬರೀಶ್ ಅವರು. ನಾನು ಬಾಹ್ಯ ಬೆಂಬಲವನ್ನ ನೀಡಬಹುದಷ್ಟೇ ಅಂತ ಕೂಡ ಹೇಳಿರುವಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿಯ ಜೊತೆ ಗುರುತಿಸಿಕೊಳ್ಳುವಂತ ಚಾನ್ಸಸ್ಗಳು ಕೂಡ ದಟ್ಟವಾಗಿ ಕಂಡು ಬರ್ತಾ ಇದೆ. ಈಗ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿದೆ, ಸುಮಲತಾ ಅಂಬರೀಶ್ ಅವರು ಒಂದು ವೇಳೆ ಗೆದ್ದಂತಹ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಅವಕಾಶಗಳು ಬಿಜೆಪಿಯಿಂದ ಸಿಗುವಂತ ಚಾನ್ಸಸ್ಗಳು ಇದೆ ಅಂತ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಈಗ ಗೆದ್ದಾಗಿದೆ, what next ಅನ್ನೋದೇ ಈಗ ಪ್ರಶ್ನೆ ಆಗಿರುವಂತದ್ದು ಸುಮಲತಾ ಅಂಬರೀಶ್ ಅವರಿಗೆ. ಯಾಕೆಂದ್ರೆ ದೊಡ್ಡ ಮಟ್ಟದ ಸವಾಲು, ಸುಮಲತಾ ಅಂಬರೀಶ್ ಅವರು ಏನ್ ಮಾಡ್ತಾರೆ ಮಂಡ್ಯಕ್ಕೆ ಅನ್ನೋದೇ ದೊಡ್ಡ ಮಟ್ಟದ ಸವಾಲಿರುವಂತದ್ದು. ಸೊ ಹೀಗಾಗಿನೇ ಆ ಸವಾಲನ್ನೆಲ್ಲ ಯಾವ ರೀತಿಯಾಗಿ ಮೆಟ್ಟಿ ನಿಲ್ತಾರೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಇಲ್ಲಿ ಸುಮಾರು 1.25 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಂಥದ್ದು ಸುಮಲತಾ ಅಂಬರೀಶ್ ಅವರು. ಅದು ದೊಡ್ಡ ಹೈ ವೋಲ್ಟೇಜ್ ಹೈ ಪ್ರೊಫೈಲ್ಡ್ ಅಭ್ಯರ್ಥಿಯನ್ನ ಸೋಲಿಸಿದ್ದು ಸಿಎಂ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಸೊ ಹೀಗಾಗಿ ಒಂದು ದೊಡ್ಡ ಮಟ್ಟದ ಕೊಡುಗೆಗಳನ್ನೇ ನೀಡಬೇಕಾಗುತ್ತೆ.
Everybody, that's my first duty. Then we'll talk about the next developments.
Many of the Congress leaders are also coming to meet SM Krishna. Many of the Congress leaders are also coming to meet SM Krishna.
See, he's one of our senior most and most respected leaders, regardless of the... I don't think you can just tag him with a party name, because he's been a very senior leader and most respected leader, and he hails from Mandya. So I had taken his blessings earlier on, and now I'm here to just thank him.
Karnataka's political history, you are the first lady who won independently. Do you think some people were calling you that you're going with two buffaloes, two cows and two ox, which are not useful? Now you won. Do you think it's an answer to them?
I think the people have answered everything, everybody.
Are you expecting to join any party, ma'am?
I think they are waiting. I'll come back.
Are you expecting to join any party?
I'll come back.
Come back and talk.
It's gone live.
ನೋಡ್ತಾ ಇದೀವಿ, sm krishna ಅವರ ನಿವಾಸಕ್ಕೆ ಈಗಷ್ಟೇ ಬಂದು ತಲುಪಿದ್ದಾರೆ ಸುಮಲತಾ ಅಂಬರೀಶ್ ಅವರು. BSY ಅವರ ನಿವಾಸಕ್ಕೆ ತೆರಳಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷರ ನಿವಾಸಕ್ಕೆ ಹೋಗಿ ಮಾತುಕತೆಯನ್ನ ಮಾಡಿ ಅವರಿಗೆ ಧನ್ಯವಾದವನ್ನ ಕೂಡ ಹೇಳಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಕೂಡ ಇದ್ರು, ಅವರು ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ರು. ತುಂಬಾ ಖುಷಿ ಆಯ್ತು, ಸುಮಲತಾ ಅಂಬರೀಶ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋದು ನಮಗೂ ಕೂಡ ಗೊತ್ತಿತ್ತು ಅಂತ ಹೇಳಿದ್ರು.
ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಅಣ್ಣ ಮೇಲೆ ಎತ್ತಣ ಫೋನ್.
ಮೇಡಮ್ ಲೋಕ.
ನೋಡ್ತಾ ಇದೀವಿ ಇಲ್ಲಿ ಈಗಷ್ಟೇ ಸುಮಲತಾ ಅಂಬರೀಶ್ ಅವರು sm krishna ಅವರ ನಿವಾಸಕ್ಕೆ ಬಂದ್ರು. sm krishna ಅವರು ಅವರಿಗೆ ಹೂಗುಚ್ಛವನ್ನ ಕೊಡುವ ಮುಖಾಂತರ welcome ಅನ್ನ ಕೂಡ ಮಾಡ್ಕೊಂಡ್ರು. ಇವರ ಜೊತೆ ಜೊತೆಗೆ ಇದ್ದಿದ್ದಂಥದ್ದು ಅಲ್ಲಿ BSY ಅವರು ಕೂಡ ಇದ್ರು. ಬಿಜೆಪಿಯ ರಾಜ್ಯಾಧ್ಯಕ್ಷ BS ಯಡಿಯೂರಪ್ಪನವರಿದ್ರು. ಮಾಜಿ DCM ಹಿರಿಯ ಬಿಜೆಪಿ ನಾಯಕ ಆರ್ ಅಶೋಕ್ ಅವರು ಕೂಡ ಇದ್ರು. ಹಾಗೆ ಸುಮಲತಾ ಅಂಬರೀಶ್ ಅವರ ಅಣ್ಣನ ಮಗ ಮದನ್ ಅವರು ಕೂಡ ಇದ್ರು. ಅಂದ್ರೆ ಅಂಬರೀಶ್ ಅವರ ಅಣ್ಣನ ಮಗ ಮದನ್ ಅವರು ಕೂಡ ಇದ್ರು. ಅಲ್ಲಿ ಸಾಕಷ್ಟು ಜನ ನಾಯಕರು ಅಲ್ಲಿ ಇದ್ದಿದ್ದನ್ನ ನೀವು ನೋಡ್ತಾ ಇದ್ರಿ. ಸಾಕಷ್ಟು ಡೆವಲಪ್ಮೆಂಟ್ಸ್ ಗಳು ಆಗ್ತಾ ಇದೆ. ಆ ಡೆವಲಪ್ಮೆಂಟ್ಸ್ ಗಳ ಕೇಂದ್ರ ಬಿಂದು ಅಂದ್ರೆ ಈಗ sm krishna ಅವರ ನಿವಾಸ. sm krishna ಅವರ ನಿವಾಸಕ್ಕೆ ರಮೇಶ್ ಜಾರಕಿಹೊಳಿ ಅವರು, ಸುಧಾಕರ್ ಅವರು ಕೂಡ ಹೋಗಿದ್ರು ಅನ್ನುವ ಮಾಹಿತಿಯನ್ನ ನಾವೇ ನಿಮ್ಗೆ ಕೊಡ್ತಾ ಇದ್ವಿ. ಈಗ ನೋಡ್ತಾ ಇದ್ದೀರಾ ಸುಮಲತಾ ಅಂಬರೀಶ್ ಅವರು sm krishna ಅವರ ನಿವಾಸಕ್ಕೆ ಹೋಗಿರುವಂತದ್ದು. ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, sm krishna ಅವರು ಸೀನಿಯರ್ ಲೀಡರ್, ಹಾಗಾಗಿ ಅವರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೇನೆ. ಮಂಡ್ಯದವರು ಕೂಡ, ನಾನು ಎಲೆಕ್ಷನ್ಗೆ ಮುಂಚೆನೂ ಕೂಡ ಅವರನ್ನ ಭೇಟಿಯಾಗಿ ಚರ್ಚೆಯನ್ನ ಮಾಡಿ ಸಾಕಷ್ಟು ಸಲಹೆಯನ್ನ ಪಡ್ಕೊಂಡಿದ್ದೆ. ಅವರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅವರನ್ನ ಭೇಟಿ ಆಗ್ತಾರೆ ಅಂತ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು ಸುಮಲತಾ ಅಂಬರೀಶ್ ಅವರು. ಸುಮಲತಾ ಅಂಬರೀಶ್ ಅವರ ನಡೆ ಒಂದ್ ಕಡೆ ಆದ್ರೆ sm krishna ಅವರ ನಿವಾಸ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳಿಗೆ ಈಗ ಸಾಕ್ಷಿ ಆಗ್ತಾ ಕೇಂದ್ರ ಬಿಂದುವಾಗಿದೆ. ಇನ್ನು ಸುಮಲತಾ ಅಂಬರೀಶ್ ಅವರು BSY ಅವರನ್ನ ಭೇಟಿಯಾಗಿ ಬಂದ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಏನ್ ಮಾತನಾಡಿದ್ರು ಅಂತ ನೋಡೋಣ.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಇಂಡಿಪೆಂಡೆಂಟ್ ಗೆದ್ದಾಗ ಒಂದು ಪಕ್ಷ ಸೇರೋ ಒಂದು ಆಪ್ಷನ್ ಪ್ರಾವಿಷನ್ನು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲ ಸದ್ಯಕ್ಕೆ. ಆದರೆ ಸಪೋರ್ಟ್ ಕೊಡ್ಬೋದು. ಈಗ ಬಿಜೆಪಿ ಪಕ್ಷ ನನಗೆ ಬೆಂಬಲ ಕೊಟ್ಟಿದ್ದಾರೆ ಮಂಡ್ಯದಲ್ಲಿ. ಅದೇ ರೀತಿ ಇಶ್ಯೂ ಬೇಸ್ಡ್ ಸಪೋರ್ಟ್ನ ಕೊಡೋ ಒಂದು ಪ್ರಾವಿಷನ್ ಇದೆ. ಇದು ನನಗೆ ಬಂದಿರೋ ಮಾಹಿತಿ ಆಸ್ it is. ಇದು ಫಸ್ಟ್ ಕ್ಲಾರಿಫಿಕೇಶನ್ ಮಾಡಬೇಕು. ಎರಡನೇದು, ನಾನು ಮೊದಲಿಂದಾನು ಹೇಳ್ಕೊಂಡು ಬಂದಿದ್ದೀನಿ, ಜನಾಭಿಪ್ರಾಯ ನನಗೆ ಮುಖ್ಯ. ನಾನು ಈಗ ಒಂದು thanks ಹೇಳೋಕೆ ನಾನು ಮಂಡ್ಯ ಜಿಲ್ಲೆ ಪ್ರತಿಯೊಂದು ತಾಲೂಕಿಗೆ ಹೋಗಬೇಕು ಅಂತ ಇದ್ದೀನಿ.
ನಮ್ಮ ಸುಮಲತಾ ಅವರ ಗೆಲುವು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರಿಗೆ ಸಮಾಧಾನ, ತೃಪ್ತಿ ತಂದಿದೆ. ಅವರಿಗೆ ಬೆಂಬಲ ಕೊಟ್ಟಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೆ, ಉಳಿದೆಲ್ಲ ಪಕ್ಷದ ಅಭಿಮಾನಿಗಳಿಗೆ ಪಕ್ಷ ಭೇದ ಮರೆತು ಸುಮಲತಾ ಅವರ ಪರವಾಗಿ ಮಂಡ್ಯ ಜಿಲ್ಲೆಯ ಜನ ನಿಂತ ಪರಿಣಾಮ ಇಷ್ಟು ದೊಡ್ಡ ಅಂತರದಲ್ಲಿ ನೂರಾರು ಕೋಟಿ ಮುಖ್ಯಮಂತ್ರಿಗಳು ಖರ್ಚು ಮಾಡಿದ್ರು ಸಹ ಸುಮಲತಾ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಮಹಿಳೆಯರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಬೆಂಬಲಿಗರಾಗಿ ನಿಂತರು. ಇದರ ಪರಿಣಾಮ ಒಳ್ಳೆಯ ಗೆಲುವಾಗಿದೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ಸಹ ಮೊದಲ ಬಾರಿಗೆ ಯಾವುದೇ ಅಭ್ಯರ್ಥಿಯನ್ನು ಹಾಕ್ತೇನೆ ಬೇಷರತ್ ಬೆಂಬಲವನ್ನು ಕೊಟ್ಟಿದ್ದು, ಮತ್ತು ನರೇಂದ್ರ ಮೋದಿಯವರು ಸಹ ಮೈಸೂರಿಗೆ ಬಂದ ಸಂದರ್ಭದಲ್ಲಿ ಸುಮಲತಾ ಅವರ ಹೆಸರನ್ನು ಹೇಳಿದ್ದರು. ಇದೆಲ್ಲದರ ಕಾರಣ ಅವರು ದೊಡ್ಡ ಹಂತದಲ್ಲಿ ಗೆದ್ದಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾರೆ.
ನೋಡ್ತಾ ಇದೀವಿ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ sm krishna ನಿವಾಸದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬೂರು ನೀಡ್ತಾರೆ. ಎಸ್ ರಮೇಶ್, ನೋಡ್ತಾ ಇದೀವಿ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಅದಕ್ಕೆ ಕೇಂದ್ರ ಬಿಂದು ಆಗ್ತಾ ಇರುವಂತದ್ದು ಅದು sm krishna ಅವರ ನಿವಾಸ. ಒಂದ್ ಕಡೆ ಕಾಂಗ್ರೆಸ್ನ ಶಾಸಕರು ಬರ್ತಾರೆ, ಇನ್ನೊಂದ್ ಕಡೆ ಬಿಜೆಪಿಯ ಹಿರಿಯ ನಾಯಕರು, ಅದರಲ್ಲೂ ಯಡಿಯೂರಪ್ಪನವರು ಬರ್ತಾರೆ, ಇನ್ನೊಂದ್ ಕಡೆ ಸುಮಲತಾ ಅಂಬರೀಶ್ ಅವರು ಕೂಡ ಬರ್ತಾ ಇರುವಂತದ್ದು. ಏನಾಗ್ತಾ ಇದೆ ಅವರ ನಿವಾಸದಲ್ಲಿ?
ಪೃಥ್ವಿರಾಜ್, ಈಗಾಗಲೇ ಈಗ sm krishna ಅವರ ನಿವಾಸಕ್ಕೆ ಯಡಿಯೂರಪ್ಪನವರು, ಆರ್ ಅಶೋಕ್ ಮತ್ತು ಸುಮಲತಾ ಸೇರಿದಂತೆ ಕಾಂಗ್ರೆಸ್ನ ಇಬ್ಬರು ಶಾಸಕರು ಕೂಡ ಬಂದಿದ್ದಾರೆ. ಇಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಸುಧಾಕರ್ ಅವರು ಕೂಡ ಯಡಿಯೂರಪ್ಪನವರು ಬರ್ಲಿಕ್ಕಿಂತ ಮುಂಚೆ ಕೃಷ್ಣ ಅವರ ನಿವಾಸಕ್ಕೆ ಆಗಮಿಸಿರುವಂತದ್ದು. ಅದಕ್ಕೂ ಮುನ್ನ ಬೆಳಗ್ಗೆ ಇವತ್ತು ಒಂದು ಅಜ್ಞಾತ ಸ್ಥಳದಲ್ಲಿ ಯಡಿಯೂರಪ್ಪನವರು ಮತ್ತು ರಮೇಶ್ ಜಾರಕಿಹೊಳಿ ಇಬ್ಬರು ಕೂಡ ಭೇಟಿ ಆಗ್ತಾರೆ. ಭೇಟಿಯಾಗಿ ಸಾಕಷ್ಟು ಹೊತ್ತು ಮಾತುಕತೆಯನ್ನು ನಡೆಸ್ತಾ ಇರುವಂತದ್ದು. ಈಗಾಗಲೇ ಏನು ಆಪರೇಷನ್ ಕಮಲ ಮಾಡುವಂತ ವಿಚಾರ ಮತ್ತೆ ಸರ್ಕಾರವನ್ನು ರಚನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಕೂಡ ಈಗಾಗಲೇ ಚರ್ಚೆ ನಡೆಸಿದ್ದಾರೆ. ಆನಂತರ ಈಗ sm krishna ಅವರ ನಿವಾಸಕ್ಕೆ ತೆರಳೋಣ. ಅಲ್ಲಿ ಅವರಿಗೆ ಏನು ಈಗ ಸುಮಲತಾ ಅವರನ್ನ ಬೆಂಬಲಿಸಿರುವಂತದ್ದು ಇರುವುದು ಅಥವಾ ಯಡಿಯೂರಪ್ಪನವರು ಸುಮಲತಾ ಅವರನ್ನ ಬೆಂಬಲಿಸಿರುವಂತದ್ದು, ಜೊತೆಗೆ ಏನು ಈ ಕಾಂಗ್ರೆಸ್ನ ಕೆಲವು ಶಾಸಕರನ್ನ ಬಿಜೆಪಿ ಕರೆತರುವಂತ ವಿಚಾರ ಎಲ್ಲ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಅಲ್ಲಿ ಚರ್ಚೆಯನ್ನ ಮಾಡೋಣ, ಅಲ್ಲಿ ಹೋಗಿ ಅವರನ್ನ ಅಭಿನಂದಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನು ನಡೆಸಿ ಈಗ sm krishna ಅವರ ನಿವಾಸಕ್ಕೆ ಬಂದಿರುವುದು ನೋಡ್ತಾ ಇರಬಹುದು. sm krishna ಅವರ ನಿವಾಸದಲ್ಲಿ ಈಗಾಗ ಯಡಿಯೂರಪ್ಪನವರು ಮತ್ತೆ ಆರ್ ಅಶೋಕ್ ಸೇರಿದಂತೆ ಹಲವು ಎಲ್ಲ ನಾಯಕರು ಕೂಡ ಅವರ ನಿವಾಸದ ಒಳಗಡೆ ಇರ್ತಕ್ಕಂಥದ್ದು. ಆದ್ರೆ ಮಾಧ್ಯಮಗಳನ್ನ ಯಾರಿಗೂ ಕೂಡ ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಸೊ ಇಲ್ಲಿ ಹೊರಗಡೆ ಎಲ್ಲರೂ ಕೂಡ ಕಾಯ್ತಾ ಇರುವಂತದ್ದು ಒಂದ್ ಕಡೆಗೆ, ಮತ್ತೊಂದು ಕಡೆಯಲ್ಲಿ ಅವರು ಗುಪ್ತವಾಗಿ ಇವತ್ತು ಚರ್ಚೆ ನಡೆಸ್ತಾ ಇರುವಂತದ್ದು. ಜೊತೆಗೆ ಏನು 30ನೇ ತಾರೀಕು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಆನಂತರ 1ನೇ ತಾರೀಕು ಕಾಂಗ್ರೆಸ್ನ ಶಾಸಕರು ಮತ್ತೆ ಸಂಸದರ ಸಭೆ ಇದೆ. ಅಲ್ಲಿ ಎಲ್ಲರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಅಂತಿಮವಾಗಿ ಏನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಬಿಜೆಪಿ ನಾಯಕರು ಬಹುತೇಕ ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಪೃಥ್ವಿರಾಜ್,
ಸೊ ಮತ್ತೊಂದ್ ಕಡೆ ರಮೇಶ್ ಜಾರಕಿಹೊಳಿ ಅವರ ಜೊತೆ BSY ಬೆಳಗ್ಗೆ ಮಾತನಾಡಿದ್ರು ಅಂತ ನೀವೇ ಕೂಡ ಹೇಳ್ತಾ ಇದ್ರಿ. ಮತ್ತೊಂದ್ ಕಡೆ ಸುಧಾಕರ್ ಅವರು ಕೂಡ ಅಲ್ಲೇ ನಿವಾಸದಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ರಿ. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಶಾಸಕರನ್ನ ಸೆಳೆಯುವ ನಿಟ್ಟಿನಲ್ಲಿ ಇಲ್ಲಿ sm krishna ಅವರ ಮಾತುಗಳು, ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ಇದ್ದಂತವರು ಸಾಕಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಅವರು ಇದ್ದು ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ ಸೇವೆಯನ್ನ ಸಲ್ಲಿಸಿದಂತವರು. ಸೊ ಹೀಗಾಗಿ ಅವರಿಗೆ ಗೊತ್ತಿರುವಂತ ಶಾಸಕರನ್ನ ಸೆಳೆಯುವಂತ ಪ್ಲಾನ್ ಇದು ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕೆಂದ್ರೆ ಈಗಾಗಲೇ ಸುಮಾರು 20ಕ್ಕೂ ಹೆಚ್ಚು ಶಾಸಕರು ಯಡಿಯೂರಪ್ಪನವರ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಆದರೆ ಈಗ ಬಿಜೆಪಿಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ 10 ಜನ ಶಾಸಕರು ಮಾತ್ರ. ಮೊದಲಾಗಿದ್ರೆ ಬಂದಂತ ಎಲ್ಲ ಶಾಸಕರು ಕೂಡ ಬಿಜೆಪಿಗೆ ಸೇರಿಸಿಕೊಳ್ಳುವಂತ ಎಲ್ಲ ಅವಕಾಶಗಳಿತ್ತು. ಆದ್ರೆ 20ಕ್ಕೂ ಹೆಚ್ಚು ಜನ ಶಾಸಕರು ಈಗ ಬಿಜೆಪಿಗೆ ತಾವಾಗೇ ಬರ್ಲಿಕ್ಕೆ ಮುಂದಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾರು ಪಕ್ಷಕ್ಕೆ ಬಂದರೆ ಸೂಕ್ತ ಮತ್ತು ಅವರು ಹೆಚ್ಚು ನಿಷ್ಠತೆಯಿಂದ ಪಕ್ಷದಲ್ಲಿ ಉಳಿತಾರೆ ಅನ್ನುವಂಥದ್ದನ್ನ ಎಲ್ಲವನ್ನೂ ಕೂಡ ಲೆಕ್ಕಾಚಾರ ಹಾಕಿ, ಜೊತೆಗೆ sm krishna ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ಅನಂತರ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಬಿಜೆಪಿ ಈಗ ತೀರ್ಮಾನ ಮಾಡಿರುವಂತದ್ದು. ಸೊ ಆ ಕಾರಣಕ್ಕಾಗಿ ಇವತ್ತು sm krishna ಅವರನ್ನ ಭೇಟಿ ಮಾಡಿ ಅನಂತರ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ಇವತ್ತು ಎಲ್ಲ ತೀರ್ಮಾನಗಳಾಗಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ sm krishna ಅವರ ಜೊತೆಯಲ್ಲಿ ಅವ್ರು ಯಾರ್ಯಾರು ಬರ್ತಾರೆ ಮತ್ತು ಯಾರನ್ನ ಸೇರಿಸಿಕೊಳ್ಳಬಹುದು ಬಿಜೆಪಿಗೆ ಅನ್ನುವಂಥ ಲೆಕ್ಕಾಚಾರಗಳ ಸಂಬಂಧಪಟ್ಟ ಹಾಗೆ ಇವತ್ತು ಚರ್ಚೆ ನಡೆಸ್ತಾ ಇದ್ದಾರೆ. ಇವತ್ತು ಸಂಜೆ ಒಳಗೆ ಯಾರ್ಯಾರು ಬರ್ತಾರೆ ಅಥವಾ ಯಾರ್ಯಾರು ಪಟ್ಟಿ ಇದ್ದಾರೆ ಅಂತ ಸಿದ್ಧಗೊಳಿಸುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. ಆದ್ರೆ ಬಹುತೇಕ ಇನ್ನೇನು ಜನವರಿ 1ನೇ ತಾರೀಕು ಬಿಜೆಪಿ ಏನು ಮಾಡುತ್ತೆ ಅನ್ನುವಂಥದ್ದು ಸ್ಪಷ್ಟ ಚಿತ್ರಣ ಹೊರಬೀಳುತ್ತೆ ಪೃಥ್ವಿರಾಜ್.
ನೋಡ್ತಾ ಇದೀವಿ ರಮೇಶ್, ಇಲ್ಲಿ ಮತ್ತೊಂದ್ ಕಡೆ ಮಾತುಗಳು ಕೇಳಿ ಬರ್ತಾ ಇದ್ವು. ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆ ಮಾಡೋದಕ್ಕೂ ಮುಂಚೆನೆ, ಅಂದ್ರೆ ಅವ್ರು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಗೆದ್ರೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ. ಈಗ ಮತ್ತೆ ಆ ಮಾತುಗಳು ಕೇಳಿ ಬರ್ತಾ ಇದೆ. ಅವರು ಸಪೋರ್ಟ್ ಮಾಡಿದ್ದೆ ಆದ್ರೆ ಯಾವ್ದಾದ್ರು ಒಂದು ಖಾತೆ ಅವರಿಗೆ ಸಿಗುವಂತ ಚಾನ್ಸಸ್ ಇದೆ ಅನ್ನೋದು. ಸೊ ಎಷ್ಟರ ಮಟ್ಟಿಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬೆಳವಣಿಗೆಗಳು ಆಗ್ತಾ ಇದೆ ಅಂತ?
ಪೃಥ್ವಿರಾಜ್, ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನ ಸುಮಲತಾ ಅವರಿಗೆ ನೀಡಬೇಕು ಅನ್ನುವಂಥ ಚರ್ಚೆ ಸಾಕಷ್ಟು ಚರ್ಚೆ ಹಿಂದೆ ಕೂಡ ಆಗಿತ್ತು. ಒಂದು ವೇಳೆ ಗೆದ್ರೆ ಅವರಿಗೆ ಖಂಡಿತವಾಗಲೂ ಒಂದು ಸಚಿವ ಸ್ಥಾನವನ್ನು ಕೊಡುವಂತ ಸಾಧ್ಯತೆ ಇದೆ ಅನ್ನುವಂಥ ಅಭಿಪ್ರಾಯಗಳನ್ನ ಸ್ವತಃ ಬಿಜೆಪಿ ನಾಯಕರು ಕೂಡ ಮಾಡಿದ್ರು. ಆದ್ರೆ ಈಗ ಸುಮಲತಾ ಅವರನ್ನ ಗೆಲುವಿಗೆ ಬಿಜೆಪಿ ಕೂಡ ಕಾರಣ ಆಗಿದೆ. ಮಂಡ್ಯದಲ್ಲಿ ಗೆಲ್ಲಲಿಕ್ಕೆ ಅವರು ಕೂಡ ಬೆಂಬಲವನ್ನ ಕೊಟ್ಟಿರುವಂತದ್ದು ಒಂದು ಕಡೆಗೆ, ಜೊತೆಗೆ sm krishna ಅವರು ಕೂಡ ಬೆಂಗಾವಲಾಗಿ ನಿಂತಿದ್ರು. ಜೊತೆಗೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಎಲ್ಲ ನಾಯಕರು ಕೂಡ ಸುಮಲತಾ ಅವರಿಗೆ ಸಪೋರ್ಟ್ ಅನ್ನು ಮಾಡಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಪಕ್ಷೇತರ ಸದಸ್ಯರಾಗಿದ್ದಂತ ಸುಮಲತಾ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರಾ ಇಲ್ವಾ ಅನ್ನೋಂಥದ್ದು ಇನ್ನೂ ಕೂಡ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಆದರೆ ಬಿಜೆಪಿಗೆ ಬೆಂಬಲ ನೀಡುವಂಥದ್ದು ಬಹುತೇಕ ಸ್ಪಷ್ಟ. ಸೊ ಆ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿ ಅವರಿಗೆ ಸಚಿವ ಸ್ಥಾನವನ್ನು ನೀಡುವಂಥದ್ದು, ರಾಜ್ಯ ಖಾತೆಯನ್ನು ನೀಡಿ ಅವರಿಗೆ ತೃಪ್ತಿಪಡಿಸುವಂತ ಕೆಲಸವನ್ನು ಮಾಡುವಂಥದ್ದು, ಈ ಎಲ್ಲ ಲೆಕ್ಕಾಚಾರಗಳು ಕೂಡ ಪಕ್ಷದ ವೇದಿಕೆಯಲ್ಲಿ ನಡೀತಾನೆ ಇದ್ದಾವೆ. ಆದರೆ karnataka ಕ್ಕೆ ಕಳೆದ ಬಾರಿ ಏನು 3-4 ಸಚಿವ ಸ್ಥಾನಗಳನ್ನು ನೀಡಲಾಗಿತ್ತು. ಆದರೆ ಈ ಬಾರಿ ಎಷ್ಟು ಸ್ಥಾನಗಳು ಸಿಗ್ತಾವೆ ಅನ್ನುವಂಥ ಆಧಾರದ ಮೇಲೆ ಸುಮಲತಾ ಅವರಿಗೆ ಸಚಿವ ಸ್ಥಾನ ಸಿಗುತ್ತಾ ಇಲ್ವಾ ಅನ್ನೋಂಥದ್ದು ಕಾದು ನೋಡಬೇಕು. ಆದರೆ karnataka ದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿರುವಂತದ್ದು, ಯಾಕೆಂದ್ರೆ ಕಳೆದ ಬಾರಿ 17 ಸ್ಥಾನಗಳು ಇದ್ರೂ ಕೂಡ ಈ ಬಾರಿ 25 ಸ್ಥಾನಗಳವರೆಗೂ ಕೂಡ ಬಿಜೆಪಿ ಜಯಗಳಿಸಿರುವಂತಹ ಹಿನ್ನೆಲೆಯಲ್ಲಿ ಸುಮಲತಾ ಅವರಿಗೆ ಸಚಿವ ಸ್ಥಾನ ಕೊಡಬೇಕಾ ಬೇಡವಾ ಅನ್ನುವಂಥ ಚರ್ಚೆ ಕೂಡ ಪಕ್ಷದ ವೇದಿಕೆಯಲ್ಲಿ ನಡೀತಾ ಇದೆ. ಆದರೆ ಜಾತಿ ಲೆಕ್ಕಾಚಾರಗಳು ಮತ್ತು ಪ್ರಾತಿನಿಧ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ಸಚಿವ ಸ್ಥಾನ ನೀಡಬೇಕಾದಂತ ಸಾಧ್ಯತೆ ಇರುವಂತದ್ದು. ಸೊ ಆ ಕಾರಣಕ್ಕಾಗಿ ಸುಮಲತಾ ಅವರಿಗೆ ಯಾವ ಖಾತೆಯನ್ನು ಕೊಟ್ಟರೆ ಸೂಕ್ತ, ಒಂದು ವೇಳೆ ಖಾತೆಯನ್ನು ಕೊಡತ ಸಚಿವ ಸ್ಥಾನವನ್ನು ಕೊಡೋದಕ್ಕೆ ಆಗದೆ ಹೋದ್ರೆ ಕೇಂದ್ರದಲ್ಲಿ ಹಲವಾರು ಸಮಿತಿಗಳಿರುತ್ತೆ. ಸೊ ಆ ಸಮಿತಿಗಳ ಅಧ್ಯಕ್ಷ ಸ್ಥಾನವನ್ನು ಕೊಡುವಂತ ಸಾಧ್ಯತೆ ಕೂಡ ಇಲ್ಲಿ ಅಲ್ಲಗಳೆಯುವಾಗಿಲ್ಲ. ಹಾಗಾಗಿ Sumalatha ಅವರಿಗೆ ಯಾವ ಸ್ಥಾನಮಾನಗಳನ್ನು ನೀಡಬೇಕು ಅನ್ನುವಂಥ ಲೆಕ್ಕಾಚಾರ ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ನಡೀತಾ ಇದೆ.
Okay
Prithviraj.
okay, thank you Ramesh Hirejamburu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.